ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ನಮ್ಮ stock market ಜರ್ನಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಯೂಶುವಲಿ ರಿಟೇಲ್ ಇನ್ವೆಸ್ಟರ್ಗಳು ಇಂಥ ಇಂಪಾರ್ಟೆಂಟ್ ವಿಚಾರದಲ್ಲಿ ತಪ್ಪನ್ನ ಮಾಡ್ತಾ ಇರ್ತಾರೆ. ಅದೇನು, ಯಾಕೆ ಆ ತಪ್ಪನ್ನ ಮಾಡಬಾರ್ದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ ಬನ್ನಿ. ಮೊದಲಿಗೆ ನಾನು ನಿಫ್ಟಿ ಫಿಫ್ಟಿಯನ್ನು ಓಪನ್ ಮಾಡಿದ್ದೀನಿ. ಇಪ್ಪತ್ತು ಸಾವಿರದ ಒಂಬೈನೂರ ಮೂವತ್ತೇಳು ಟ್ರೇಡ್ ಆಗ್ತಿದೆ. ಹಾಗೆ ಫಿಫ್ಟಿ ಟೂ ವೀಕ್ ಹೈ ಅನ್ನ ನೋಡಿದ್ರೆ ಇಪ್ಪತ್ತು ಸಾವಿರದ ಒಂಬೈನೂರ ಅರವತ್ತೊಂದು ಇದೆ. ಇದು ಫಿಫ್ಟಿ ಟೂ ವೀಕ್ ಹೈ. ಹಾಗೆ ಆಲ್ ಟೈಮ್ ಹೈ ಕೂಡ ನಮ್ಮ ಮಾರ್ಕೆಟ್ ಆಲ್ಮೋಸ್ಟ್ ಇಪ್ಪತ್ತೊಂದು ಸಾವಿರ ಅಂತ ಹೇಳ್ಬೋದು ಈಗಿನ ನಮ್ಮ ಮಾರ್ಕೆಟ್ ನ ಆಲ್ ಟೈಮ್ ಹೈ. ಅದನ್ನ ನಾವು ಚಾರ್ಟ್ ಅಲ್ಲಿ ಇನ್ನೂ ಕ್ಲಿಯರ್ ಆಗಿ ನೋಡಬಹುದು. ಮ್ಯಾಕ್ಸಿಮಮ್ ಚಾರ್ಟ್ ಅನ್ನ ಓಪನ್ ಮಾಡಿದ್ರೆ ನೀವು ಇಲ್ಲಿ ನೋಡಬಹುದು, ಆಲ್ ಟೈಮ್ ಹೈ ಅಲ್ಲಿ ನಮ್ಮ ಮಾರ್ಕೆಟ್ ಈಗ ಟ್ರೇಡ್ ಆಗುತ್ತೆ. ಯೂಶುವಲಿ ಇಂಥ ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಾರೆ. ಅಂದ್ರೆ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋರು. ಯಾವಾಗ ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇರುತ್ತೋ ಅಂತ ಸಮಯದಲ್ಲಿ ನೀವು ಕೆಲವೊಂದು ಡೇಟಾನ ಚೆಕ್ ಮಾಡಿ, number of demat accounts open ಆಗೋದಾಗ್ಬೋದು, mutual ಫಂಡ್ಗಳಲ್ಲಿ S I P ಶುರು ಮಾಡೋದಾಗ್ಬೋದು, ಎಲ್ಲಾನು ಕೂಡ ಪೀಕ್ ಹೋಗುತ್ತೆ, ಅಂದ್ರೆ ಟಾಪ್ ಅಲ್ಲಿ ಇರುತ್ತೆ. ಇಂಥ ಸಮಯದಲ್ಲಿ ನೀವು ಎಲ್ಲೇ ಹೋಗಿ ಮಾರ್ಕೆಟ್ ಬಗ್ಗೆನೇ ಮಾತಾಡ್ತಿರ್ತಾರೆ, ಇನ್ವೆಸ್ಟ್ಮೆಂಟ್ ಬಗ್ಗೆನೇ ಮಾತಾಡ್ತಿರ್ತಾರೆ, ಟ್ರೇಡಿಂಗ್ ಬಗ್ಗೆ ಮಾತಾಡ್ತಿರ್ತಾರೆ. ಎಲ್ಲಾ ಕಡೆ ಕೂಡ ಇದ್ರದೇ ಟಾಕ್ ಇರುತ್ತೆ ಮೋಸ್ಟ್ ಆಫ್ the time. ಇದರ ಜೊತೆ ಅತಿ ಹೆಚ್ಚು ತಪ್ಪನ್ನ ಮಾಡೋದು ಕೂಡ ಇಂತಹ ಸಮಯದಲ್ಲಿ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ ಅಥವಾ ಸ್ಮಾಲ್ ಇನ್ವೆಸ್ಟರ್ಸ್. ಈ ವಿಡಿಯೋದಲ್ಲಿ ನಾವು ಇದರ ಬಗ್ಗೆನೇ ತಿಳ್ಕೊಳ್ಳಿಕ್ ಹೋಗ್ತಾ ಇರೋದು. ಮೋಸ್ಟ್ ಆಫ್ the time ಏನಾಗುತ್ತೆ ಅಂದ್ರೆ ಈ ತಪ್ಪನ್ನ ಮಾಡ್ತಾರೆ, ಒಂದಷ್ಟು ದಿನಗಳಲ್ಲಿ ಅವ್ರಿಗೆ ತಪ್ಪಿನ ಅರಿವಾಗುತ್ತೆ, ಆದ್ರೆ ಅದನ್ನ ಅವರು ಅಕ್ಸೆಪ್ಟ್ ಮಾಡ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಓವರ್ ಆಲ್ ಮಾರ್ಕೆಟ್ ಅನ್ನೇ ಬ್ಲೇಮ್ ಮಾಡ್ತಾರೆ, ಅಗೇನ್ ಮಾರ್ಕೆಟ್ ಇಂದ ಎಕ್ಸಿಟ್ ಆಗ್ತಾರೆ. ಅದರ ನಂತರ ಮಾರ್ಕೆಟ್ ಅಂಡರ್ ಪರ್ಫಾರ್ಮ್ ಮಾಡುತ್ತೆ ಅಂತ ಇಟ್ಕೊಳ್ಳಿ, ಒಂದಷ್ಟು ದಿನ ಅಗೇನ್ ಒಂದ್ ಆರು ತಿಂಗಳು ಕಳ್ಕೊಂಡು ಮಾರ್ಕೆಟ್ ಆಲ್ ಟೈಮ್ ಹೈಗೆ ಬರುತ್ತೆ. ಆಗ ಇವಾಗ ಎಕ್ಸಿಟ್ ಆಗಿರ್ತಾರಲ್ಲ ಅದೇ ಇನ್ವೆಸ್ಟರ್ಸ್ ಮತ್ತೆ ಮಾರ್ಕೆಟ್ಗೆ ವಾಪಸ್ ಬರ್ತಾರೆ. ಮತ್ತೆ ಬಂದು ತಮ್ಮ ತಪ್ಪನ್ನ ತಿದ್ಕೊಳ್ತಾರ? ಇಲ್ಲ, ಅಗೇನ್ ಅದೇ ತಪ್ಪನ್ನ ಮಾಡ್ತಾರೆ. ಈ ತಪ್ಪನ್ನ ಅವಾಯ್ಡ್ ಮಾಡಿದ್ರೆ ನಾವು ಮಾರ್ಕೆಟ್ ನ ಬ್ಲೇಮ್ ಮಾಡೋ ಅವಶ್ಯಕತೆನೂ ಇರೋದಿಲ್ಲ, ಮಾರ್ಕೆಟ್ ಇಂದ ಎಕ್ಸಿಟ್ ಆಗುವ ಅವಶ್ಯಕತೆನೂ ಇರೋದಿಲ್ಲ, ಜೊತೆಗೆ ಮಾರ್ಕೆಟ್ ನಮ್ಗೆ ಲಾಸ್ ಮಾಡೋದು ಇಲ್ಲ. ಯೂಶಲಿ ಮಾರ್ಕೆಟ್ ನ ಬ್ಲೇಮ್ ಮಾಡೋದು ಲಾಸ್ ಆದಾಗ. ಲಾಸ್ ಆಗಿಲ್ಲ ಅಂದ್ರೆ ಖಂಡಿತ ಮಾರ್ಕೆಟ್ ನ ಯಾರು ಬೈಯೋದಿಲ್ಲ, ಹೊಗಳ್ತಾರೆ ಆಗ. ಹಾಗಾದ್ರೆ ಆ ತಪ್ಪೇನು, ಅದನ್ನ ಹೇಗೆ ನಾವು ಅವಾಯ್ಡ್ ಮಾಡ್ಬೋದು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇದನ್ನ ಒಂದು ಸಿಂಪಲ್ ಎಕ್ಸಾಂಪಲ್ ಅನ್ನ ತಗೊಂಡು ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಗ ನಿಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ಗೆಳೆಯರೆ, ನಾನೀಗ ಒಂದು ಕತ್ತೆ ಹಾಗೂ ಒಂದು ಕುದುರೆಯ ಪಿಕ್ಚರ್ ಅನ್ನ ಓಪನ್ ಮಾಡಿದೀನಿ. ವಿತ್ ಡ್ಯೂ ರೆಸ್ಪೆಕ್ಟ್, ಈ ಎರಡು ಪ್ರಾಣಿಗಳ ಬಗ್ಗೆ ಖಂಡಿತ ನನಗೆ ಗೌರವ ಇದೆ, ಎರಡು ಕೂಡ ಕಷ್ಟ ಜೀವಿಗಳು. ಇಲ್ಲಿ ನಾನು ನಿಮ್ಗೆ ಸಿಂಪಲ್ ಆಗಿ ಡೆಮಾನ್ಸ್ಟ್ರೇಟ್ ಮಾಡ್ಲಿಕ್ಕೋಸ್ಕರ ಇವುಗಳ ಎಕ್ಸಾಂಪಲ್ ಅನ್ನ ತಗೊಳ್ತಾ ಇದ್ದೀನಿ ವಿತ್ ಡ್ಯೂ ರೆಸ್ಪೆಕ್ಟ್. ಹಾಗಾದ್ರೆ ಇವುಗಳ ಎಕ್ಸಾಂಪಲ್ ಮೂಲಕ ನಾವೇನನ್ನ ಅರ್ಥ ಮಾಡ್ಕೊಳ್ಬಹುದು? ಮೊದಲಿಗೆ ಈ ಪ್ರಾಣಿಗಳ ಬಗ್ಗೆ ನಾವು ತಿಳ್ಕೊಳ್ಳೋದಾದ್ರೆ, ಕತ್ತೆ ಭಾರ ಹೊರ್ಲಿಕ್ಕೆ ಹೆಸರುವಾಸಿ, ಕುದುರೆ ಜೋರಾಗಿ ಓಡ್ಲಿಕ್ಕೆ ಹೆಸರುವಾಸಿ. ನಾವು ಮಾರ್ಕೆಟ್ ನ ವಿಚಾರಕ್ಕೆ ಬಂದ್ರೆ ನಾವು ಯಾವ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡ್ತೀವಿ? ಯಾವ ಸ್ಟಾಕ್ ಜೋರಾಗಿ ಓಡ್ತಾ ಇರುತ್ತೋ ಆ ಸ್ಟಾಕ್ ಅಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ. ಇದು ಎಲ್ರು ಮಾಡುವಂತದ್ದು.
ಹಾಗೆ ನಾವು ಸ್ಟಾಕ್ ಗಳ ವಿಚಾರಕ್ಕೆ ಬಂದ್ರೆ ನಮ್ಮ ಎಕ್ಸಾಂಪಲ್ ಅಲ್ಲಿ ಕುದುರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಸ್ಟಾಕ್ ಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ, ಕತ್ತೆ ಫಂಡಮೆಂಟಲಿ ವೀಕ್ ಇರುವಂತ ಸ್ಟಾಕ್ ಗಳನ್ನ ರೆಪ್ರೆಸೆಂಟ್ ಮಾಡುತ್ತೆ. ನಮ್ಮ ಈ ಎಕ್ಸಾಂಪಲ್ ಅಲ್ಲಿ ಯೂಶಲಿ ಏನಾಗುತ್ತೆ ಅಂತಂದ್ರೆ ಮಾರ್ಕೆಟ್ ಈ ರೀತಿ ಹೈಯಲ್ಲಿದ್ದಾಗ ಕುದುರೆ ಹಾಗೂ ಕತ್ತೆ ಎರಡು ಸಮನಾಗಿ ಓಡ್ತವೆ. ಅಂದ್ರೆ ಇದರ ಅರ್ಥ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಸ್ಟಾಕ್ ಕೂಡ ಓಡುತ್ತೆ, ಫಂಡಮೆಂಟಲಿ ವೀಕ್ ಇರುವಂತಹ ಸ್ಟಾಕ್ ಕೂಡ ಓಡುತ್ತೆ. ಆಸ್ ಎ ಇನ್ವೆಸ್ಟರ್ ನಮಗೆ ಇಲ್ಲಿ ಚಾಲೆಂಜಿಂಗ್ ಪಾಯಿಂಟ್ ಯಾವುದು ಅಂತಂದ್ರೆ ಇದರಲ್ಲಿ ಕುದುರೆ ಯಾವುದು ಕತ್ತೆ ಯಾವುದು ಅಂತ ಗುರುತಿಸೋದು. ಯಾಕಂದ್ರೆ ಎರಡು ಕೂಡ ಸಮನಾಗಿ ಓಡ್ತವೆ. ಈ ಎರಡರ ನಡುವಿನ ವ್ಯತ್ಯಾಸವನ್ನ ಕಂಡುಹಿಡ್ಲಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಇಲ್ಲೇ ನಾವು ತಪ್ಪನ್ನ ಮಾಡೋದು ಹೇಗೆ ಅಂದ್ರೆ, ಒಂದು ಸ್ಟಾಕ್ ಓಡ್ತಾ ಇದೆಯಾ ಅಷ್ಟೇ ಸಾಕು ನಮ್ಗೆ. ಆ ಕಂಪನಿ ಚೆನ್ನಾಗಿದೆಯಾ, ಆ ಕಂಪನಿ ಬಿಸ್ನೆಸ್ ಏನ್ ಮಾಡುತ್ತೆ, ಆ ಕಂಪನಿಗೆ ಫ್ಯೂಚರ್ ಇದೆಯಾ, ಆ ಕಂಪನಿಯ ಮ್ಯಾನೇಜ್ಮೆಂಟ್ ಹೇಗಿದೆ, ಏನನ್ನು ಚೆಕ್ ಮಾಡೋದಿಲ್ಲ. ಹದಿನೈದು ದಿನದಲ್ಲಿ ಐವತ್ ಪರ್ಸೆಂಟ್, ತಿಂಗಳಲ್ಲಿ ನೂರ್ ಪರ್ಸೆಂಟ್ ರ್ಯಾಲಿ ಹೋಗಿದ್ಯಾ, that is enough, jump in. ಇದು ರಿಟೇಲ್ ಇನ್ವೆಸ್ಟರ್ಗಳು ತಗೊಳ್ಳೋಂತ ಸೂಸೈಡಲ್ ಡಿಸಿಷನ್ಗಳು. ಮೊದಲಿಗೆ ನಾವು ಇರುವಂತಹ ಚಾಲೆಂಜ್ ಅನ್ನ ಫೇಸ್ ಮಾಡಬೇಕು. ಇದರಲ್ಲಿ ಕುದುರೆ ಯಾವುದು ಕತ್ತೆ ಯಾವುದು ಅಂತ ಗುರುತಿಸ್ಕೊಳ್ಬೇಕು. ಗುರುತಿಸ್ಕೊಂಡು ಕುದುರೆ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಬಿಟ್ರೆ ಕತ್ತೆ ಮೇಲೆ ಅಲ್ಲ. ನಮ್ಮ ಈ ಎಕ್ಸಾಂಪಲ್ ಅಲ್ಲಿ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳಲ್ಲಿ, ಫಂಡಮೆಂಟಲಿ ವೀಕ್ ಇರುವಂತಹ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಬಾರದು. ಈ ವ್ಯತ್ಯಾಸನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಈ ವ್ಯತ್ಯಾಸನ ಅರ್ಥ ಮಾಡ್ಕೊಂಡಿದ್ದೀರಿ ನೀವು ಅಂತಂದ್ರೆ ಖಂಡಿತ ನಿಮ್ಗೆ ಮಾರ್ಕೆಟ್ ಲಾಸ್ ಮಾಡೋದಿಲ್ಲ, ಇದು ಗ್ಯಾರಂಟಿ. ಬೇಕಾದ್ರೆ ನೀವು ಬರ್ದಿಟ್ಕೊಳ್ಳಿ. ಇದ್ರ ಜೊತೆ ಪೆನ್ನಿ ಸ್ಟಾಕ್ ಗಳನ್ನ ಓವರ್ಟೇಕ್ ಮಾಡೋದು, ಅವುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು, ಇದು ಬಿಗ್ ಬ್ಲಂಡರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದ್ ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಇರ್ತಾವ ಅನ್ನೋದು ಹೋಗ್ಬಿಟ್ಟು ಒಂದಷ್ಟು ಸ್ಟಾಕ್ ಗಳನ್ನ ಬೈ ಮಾಡೋದು. ಆ ಸ್ಟಾಕ್ ಗಳ ಬಗ್ಗೆ ಹಿಂದೆ ಮುಂದೆ ಏನು ಯೋಚನೆನೂ ಮಾಡೋದಿಲ್ಲ, ಏನಿಲ್ಲ. ಯಾಕೆಂತಂದ್ರೆ ಡೈಲಿ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗ್ತಿದಾವೆ, ಸೊ ನಾನು ಬೈ ಮಾಡ್ಬೇಕಷ್ಟೇ. ಇನ್ನ ಐದ್ ಪರ್ಸೆಂಟ್, ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್ ಹೋಗ್ತಾ ಇದೆ ಅಂತಂದ್ರೆ FOMO, fear of missing out. ಓ, ನಾನು ಈ ಸ್ಟಾಕ್ ಅನ್ನ ತಗೊಳ್ಳಿಲ್ಲ ಅಂತಂದ್ರೆ ಮಿಸ್ ಆಗ್ಬಿಡುತ್ತೆ, ನಾನು ನೋಡ್ತಾ ನೋಡ್ತಾನೆ ಐದು ರೂಪಾಯಲ್ಲಿ ಇದ್ದಿದ್ದ ಸ್ಟಾಕ್ ಹತ್ತು ರೂಪಾಯಿಗೆ ಬಂತು, ಹತ್ತು ರೂಪಾಯಲ್ಲಿ ಇರೋದೀಗ ಹದಿನೈದು ಇಪ್ಪತ್ತಕ್ಕೆ ಹೋಗುತ್ತೆ ಅಂತ ಬೈ ಮಾಡೋದು. ಅದರ ನಂತರ ನಮ್ಗೆ ಯೂಶಲಿ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋ ಸ್ಟಾಕ್ ಗಳು ಸಿಗೋದೇ ಲೋಯರ್ ಸರ್ಕ್ಯೂಟ್ಸ್ ಗಳಿಗೆ ಹೋಗುವಾಗ. ನಾವು ಬೈ ಮಾಡಿದ ನಂತರ most of the time almost ninety nine percent ಅಂತ ಹೇಳ್ಬೋದು ಸರ್ಕ್ಯೂಟ್ಸ್ ಅಲ್ಲೇ ಕೆಳಗಡೆ ಹೋಗುತ್ತೆ. ಯಾಕೆಂದ್ರೆ ನಮ್ಮನ್ನ ಟ್ರಾಪ್ ಮಾಡಿರ್ತಾರೆ ಆಪರೇಟರ್ಸ್. ಇದು ಯೂಶಲಿ ರಿಟೇಲ್ ಇನ್ವೆಸ್ಟರ್ಗಳು ಮಾಡುವಂತ ತಪ್ಪು ಮಾರ್ಕೆಟ್ ಪೀಕ್ ಅಲ್ಲಿ ಇದ್ದಾಗ. ಯಾಕೆಂದ್ರೆ ತುಂಬಾ ಜನರಿಗೆ ಮಾರ್ಕೆಟ್ ಬಗ್ಗೆ ಸಾಕಷ್ಟು ನಾಲೆಡ್ಜ್ ಇರೋದೇ ಇಲ್ಲ. ಮಾರ್ಕೆಟ್ ಪೀಕ್ ಅಲ್ಲಿ ಇದೆ, ಎಲ್ಲ ಕಡೆ ಮಾತುಕತೆಗಳು ಮಾರ್ಕೆಟ್ ಬಗ್ಗೆನೇ ಬರ್ತಾ ಇರುತ್ತೆ, ಅದನ್ನ ನೋಡಿ ಮಾರ್ಕೆಟ್ಗೆ ಬಂದಿರ್ತಾರೆ. ಈಗಂತೂ ಡಿಮ್ಯಾಟ್ ಅಕೌಂಟ್ ಅನ್ನ ಓಪನ್ ಮಾಡೋದು ತುಂಬಾನೇ ಈಸಿ, ಮೊಬೈಲ್ ಇದ್ರೆ ಸಾಕು, ವಿತ್ ಇನ್ ಅವರ್ಸ್ ಅಲ್ಲಿ ಅಕೌಂಟ್ ಓಪನ್ ಮಾಡಬಹುದು. ಹಾಗಾಗಿ ತುಂಬಾ ಈಸಿಯಾಗಿ ಮಾರ್ಕೆಟ್ಗೆ ಬರ್ತಾರೆ. ಬಂದ ನಂತರ ಮಾಡೋದೇ ಈ ರೀತಿಯ ತಪ್ಪು. ಇದನ್ನ ನಾನು ನನ್ನ ಬಿಗಿನಿಂಗ್ ಡೇಸ್ ಅಲ್ಲೂ ಕೂಡ ಮಾಡಿದೀನಿ, ಆದ್ರೆ ಅದರಿಂದ ಪಾಠವನ್ನ ಕಲ್ತಿದ್ದೀನಿ, ಮಾರ್ಕೆಟ್ ನ ಬ್ಲೇಮ್ ಮಾಡಿಲ್ಲ. ಹಾಗಾಗಿನೇ ನಾನು ಇಲ್ಲಿವರೆಗೂ ಮಾರ್ಕೆಟ್ ಅಲ್ಲಿ ಸಸ್ಟೈನ್ ಆಗಿದ್ದೀನಿ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಗಳಿಸ್ತಿದ್ದೀನಿ. ಆ ತಪ್ಪನ್ನ ನೀವು ಮಾಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಇದನ್ನ ಶೇರ್ ಮಾಡ್ತಾ ಇದ್ದೀನಿ ನಿಮ್ ಜೊತೆ. ಸೊ ಫೈನಲಿ ಈ ವಿಡಿಯೋದ ಸಾರಾಂಶ ಇಷ್ಟೇ. ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಿ ಇದ್ದಾಗ ಮಾರ್ಕೆಟ್ ಪಾರ್ಟಿಸಿಪೆಂಟ್ಸ್ ಜಾಸ್ತಿ ಆಗ್ತಾರೆ, ಸಾಕಷ್ಟು ಜನರಿಗೆ ಮಾರ್ಕೆಟ್ ನ ಬಗ್ಗೆ ಸಾಕಷ್ಟು ಅರಿವು ಇರೋದಿಲ್ಲ, ಹಾಗಾಗಿ ಈ ತರದ ತಪ್ಪನ್ನ ಮಾಡ್ತಾರೆ. ಆ ತಪ್ಪನ್ನ ನೀವು ಅವಾಯ್ಡ್ ಮಾಡ್ಬೇಕು ಅಂತಂದ್ರೆ ಕುದುರೆಗೂ ಕತ್ತೆಗೂ ನಡುವೆ ಇರುವಂತ ವ್ಯತ್ಯಾಸವನ್ನ ತಿಳ್ಕೊಳ್ಬೇಕು. ಅದನ್ನ ಅರ್ಥ ಮಾಡ್ಕೊಂಡು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕು. ಅದರ ಜೊತೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಬೇಕು. ಮೋಸ್ಟ್ ಆಫ್ the time ಏನಾಗುತ್ತೆ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಯನ್ನೇ ಬೈ ಮಾಡ್ತಾರೆ ಸಾಕಷ್ಟು ರಿಟೇಲ್ ಇನ್ವೆಸ್ಟರ್ಸ್. ಆದ್ರೆ ಅಲ್ಲಿಂದ ಒಂದು ಎರಡು ಪರ್ಸೆಂಟ್, ಮೂರ್ ಪರ್ಸೆಂಟ್, ಐದು ಪರ್ಸೆಂಟ್ ಸ್ಟಾಕ್ ಡೌನ್ ಆಗುತ್ತೆ, ಇಮಿಡಿಯೇಟ್ಲಿ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾರೆ. ಇದು ಮಾಡುವಂತ ಬಿಗ್ ಮಿಸ್ಟೇಕ್. ತಾಳ್ಮೆ ಬೇಕೇ ಬೇಕು ಮಾರ್ಕೆಟ್ ಅಲ್ಲಿ ಏನಾದ್ರೂ ವೆಲ್ತ್ ಗಳಿಸಬೇಕು ಅಂತಂದ್ರೆ. ಯಾಕಂದ್ರೆ ನೀವು ಇಲ್ಲಿ ನೋಡ್ಬೋದು, ಮಾರ್ಕೆಟ್ ಯಾವತ್ತೇನು ಫ್ಲಾಟ್ ಆಗಿ ಮೇಲೆ ಹೋಗೋದಿಲ್ಲ. Ups and downs, ups and downs common ಆಗಿರುತ್ತೆ. ನೀವು ಇಲ್ಲಿ ನೋಡ್ಬೋದು, ಎರಡ್ ಸಾವಿರದ ಏಳರಲ್ಲೂ ಕೂಡ market more than fifty percent down ಆಗಿತ್ತು. ಎರಡ್ ಸಾವಿರದ ಹತ್ತರಿಂದ ಹನ್ನೊಂದು ಕೂಡ ಡೌನ್ ಆಗಿತ್ತು. ನೀವು ಇಲ್ಲಿ ಎರಡ್ ಸಾವಿರದ ಹದಿನೈದರಿಂದ ನೋಡ್ಬೋದು, ಇಲ್ಲೂ ಕೂಡ ಮಾರ್ಕೆಟ್ ಡೌನ್ ಆಗಿತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್. ಎರಡ್ ಸಾವಿರದ ಇಪ್ಪತ್ತರಲ್ಲಂತೂ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಆಗಿತ್ತು. ಇಷ್ಟೆಲ್ಲ ಹರ್ಡಲ್ಸ್ ಗಳ ಮಧ್ಯೆ ಮಾರ್ಕೆಟ್ ಇವತ್ತೆಲ್ಲಿದೆ? ಆಲ್ ಟೈಮ್ ಹೈ ಅಲ್ಲಿದೆ. ಯಾಕೆ ಹೈ ಅಲ್ಲಿದೆ ಅಂತಂದ್ರೆ ಕಂಪನಿಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾವೆ. ಯಾವ ಕಂಪನಿಗಳು? ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳು. ಸೊ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದಿಷ್ಟೇ, ಮಾರ್ಕೆಟ್ ಆಲ್ ಟೈಮ್ ಹೈ ಅಲ್ಲಾದ್ರೂ ಇರ್ಲಿ, ಆಲ್ ಟೈಮ್ ಲೋನ್ ಅಲ್ಲಾದ್ರೂ ಇರ್ಲಿ, ಯಾವ ಸ್ಟಾಕ್ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯೋ ಅಂತ ಸ್ಟಾಕ್ ಗಳನ್ನ ಬೈ ಮಾಡಬೇಕು. ಶಾರ್ಟ್ ಟರ್ಮ್ ವೊಲಟಿಲಿಟಿಗೆ ಟೆನ್ಸ್ ಆಗದೆ ಹೋಲ್ಡ್ ಮಾಡಬೇಕು. ಕರೋನಾ ಕ್ರಾಶ್ ಅಲ್ಲಿ ಎಷ್ಟು ಜನ ಮಾರ್ಕೆಟ್ ಅನ್ನ ಬಿಟ್ಟು ಓಡೋಗಿಲ್ಲ. ಅದೇ ಓಡೋದಂತ ಜನ ಎರಡ್ ಸಾವಿರದ ಇಪ್ಪತ್ತರ ನವೆಂಬರ್ ರ್ಯಾಲಿಯ ನಂತರ ಅಗೇನ್ ಓಡ್ ಬಂದ್ರು, ಬಿಗ್ ಆಪರ್ಚುನಿಟಿಯನ್ನ ಮಿಸ್ ಮಾಡ್ಕೊಂಡ್ರು. ಸಾಕಷ್ಟು ಸ್ಟಾಕ್ ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ವರೆಗೂ ರಿಟರ್ನ್ಸ್ ಅನ್ನ ಮಿಸ್ ಮಾಡ್ಕೊಂಡ್ರು. ಸೊ ಅದಕ್ಕೆ ನಾನು ಹೇಳೋದು, ಮಾರ್ಕೆಟ್ ಹೈ ಅಲ್ಲಿರ್ಲಿ ಲೋನ್ ಅಲ್ಲಿರ್ಲಿ, ನಮ್ಮ ಕಾನ್ಸಂಟ್ರೇಷನ್ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿಗಳ ಕಡೆ ಇರಬೇಕು ಬಿಟ್ಟು ಬೇರೆ ಕಡೆ ಅಲ್ಲ. ಸಾವಿರ ಜನ ಸಾವಿರ ಮಾತಾಡ್ಕೊಳ್ಳಿ, ಆ ಸ್ಟಾಕ್ ಹಂಗ್ ರಿಟರ್ನ್ಸ್ ಕೊಡ್ತು, ಈ ಸ್ಟಾಕ್ ಹಿಂಗ್ ರಿಟರ್ನ್ಸ್ ಕೊಡ್ತು ಅಂತ ಅವ್ರು ಮಾತಾಡ್ಕೊಳ್ಬೋದು. ಕೇಳಿಸ್ಕೊಳ್ಳಿ, ಆ ಸ್ಟಾಕ್ ಯಾವ್ದು ಅಂತಾನು ಬೇಕಾದ್ರೆ ತಿಳ್ಕೊಳ್ಳಿ. ಅದ್ರ ನಂತರ ಬಂದು ನೀವು ಕೂತ್ಕೊಂಡು ಆ ಕಂಪನಿ ಹೇಗಿದೆ ಅನ್ನೋದನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಕಂಪನಿ ಚೆನ್ನಾಗಿದೆ ಅಂತಂದ್ರೆ ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಇಲ್ಲ ಇದು ಸರಿ ಇಲ್ಲ ಅಂತ ನಿಮ್ಗೆ ಅನ್ಸಿದ್ರೆ ಅಲ್ಲಿಗೆ ಡ್ರಾಪ್ ಮಾಡ್ಬೋದು. ಬಟ್ ಬರೀ ಹೆಸರನ್ನ ಕೇಳ್ಕೊಂಡು ಬಂದು ಬೈ ಮಾಡೋ ಅಂತ ತಪ್ಪು ಮಾಡಬೇಡಿ. ಇದು ಬಿಗ್ ಮಿಸ್ಟೇಕ್. ಇದಕ್ಕೆ ಮಾರ್ಕೆಟ್ ತುಂಬಾ ದೊಡ್ಡ ಪಾಠವನ್ನ ಕಲಿಸುತ್ತೆ. ನೀವು ಯಾವುದೇ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿ, ಅದು ಲಾರ್ಜ್ ಕ್ಯಾಪ್ ಆಗಿರ್ಲಿ, ಮಿಡ್ ಕ್ಯಾಪ್ ಆಗಿರ್ಲಿ, ಸ್ಮಾಲ್ ಕ್ಯಾಪ್ ಆಗಿರ್ಲಿ ಅಥವಾ ಪೆನ್ನಿ ಸ್ಟಾಕ್ ಆಗಿರ್ಲಿ, ನೀವು ಆ ಕಂಪನಿಯನ್ನ ಸ್ಟಡಿ ಮಾಡಿ. ಆ ಕಂಪನಿಯಲ್ಲಿ ಏನಾದ್ರೂ ಪಾಸಿಟಿವ್ಸ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಸ್ಟಡಿ ಮಾಡಿದ ನಂತರ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಳಿ. ಆಗ ನೀವು stock market ಅಲ್ಲಿ ಸಕ್ಸಸ್ ಆಗೋದನ್ನ ಯಾರಿಂದನೂ ಕೂಡ ತಡೆಯೋಕ್ಕಾಗೋದಿಲ್ಲ. So market all time high ಅಲ್ಲಿ ಒಂದು ಪೆನ್ನಿ ಸ್ಟಾಕ್ ಕೂಡ ಐವತ್ತು ನೂರು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಕೊಡುತ್ತೆ ವಿತ್ ಇನ್ ಶಾರ್ಟ್ ಟರ್ಮ್ ಅಲ್ಲಿ. ಅದನ್ನ ನೋಡಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ, ಕಂಪನಿಯನ್ನ ಸ್ಟಡಿ ಮಾಡಿ. ಇನ್ ಕೇಸ್ ಕಂಪನಿಯಲ್ಲಿ ಕಂಪನಿಯ ಬಿಸ್ನೆಸ್ ಅಲ್ಲಿ ಪಾಸಿಟಿವ್ಸ್ ಇದೆ ಅಂದ್ರೆ ಆಗ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಿ. ಬರೀ ರ್ಯಾಲಿಯನ್ನ ನೋಡಿ ಅಲ್ಲ, ಕುದುರೆಗೂ ಕತ್ತೆಗೂ ಇರುವಂತ ವ್ಯತ್ಯಾಸವನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಇಂತಹ ಸಮಯದಲ್ಲಿ ಖಂಡಿತ ನೀವು ಸಕ್ಸಸ್ ಆಗ್ತೀರಿ. ಸರಿ ಗೆಳೆಯರಿ, ಆಸ್ ಯೂಶುವಲ್ ಥಿಯರಿಟಿಕಲ್ ವಿಡಿಯೋ ಎಷ್ಟು ಜನ ಕೊನೆವರೆಗೂ ನೋಡುವಂತ ಪೇಷನ್ಸ್ ಅನ್ನು ತೋರಿಸಿದ್ರೋ ಗೊತ್ತಿಲ್ಲ. ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನರಿಗೆ ತಾಳ್ಮೆ ಇದೆ, ವಿಷಯ ತಿಳ್ಕೊಳ್ಬೇಕು ಅನ್ನುವಂತ ಹಂಬಲ ಇದೆ ಅಂತ. ಸರಿ ಗೆಳೆಯರೆ, ಈ ತಪ್ಪುಗಳನ್ನ ನೀವೆಲ್ಲರೂ ಮಾಡಲ್ಲ ಅಂದ್ಕೊಳ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.